ಎಲ್ಲರಿಗೂ ಶರಣು ಶರಣಾರ್ಥಿಗಳು. ನಾನು ಶ್ರೀ ಜಗದ್ಗುರು ಬಸವನಾಗಿದೇವ ಶರಣರು, ಶ್ರೀ ಜಗದ್ಗುರು ಛಲವಾದಿ ಗುರುಪೀಠ, ಚಿತ್ರದುರ್ಗ. ನಾನು ಇಷ್ಟಲಿಂಗ ಪೂಜೆ ಮತ್ತು ತಂತ್ರಜ್ಞಾನದ ಅನುಭವದ ವಿಷಯದಲ್ಲಿ ವಿಡಿಯೋ ಸರಣಿಯನ್ನು ಮಾಡ್ಕೊಂಡು ಬರ್ತಾ ಇದ್ದೀನಿ. ಇಷ್ಟಲಿಂಗ ಪೂಜೆ ವಿಚಾರವನ್ನು ಒಂದು ವಚನವನ್ನು ಎತ್ಕೊಂಡು ಮಾಡ್ತಾ ಬರ್ತಾ ಇದ್ದೀನಿ. ಈಗ ನಾನು ಇವತ್ತು ನವವರ್ಗದ ಸಮಗ್ರ ಸಮಚ್ಚಯದ ವಿಚಾರವನ್ನು ಪ್ರಾರಂಭ ಮಾಡಿಕೊಂಡು ಭಕ್ತಸ್ಥಲದಲ್ಲಿ ಇರ್ತಕ್ಕಂಥ ಭಕ್ತಸ್ಥಲ ಮತ್ತು ಮಾಯೇಶ್ವರ ಸ್ಥಳದ ಶಟಸ್ಥಲದ ವಿಚಾರವನ್ನು ಇಷ್ಟಲಿಂಗದ ವಿಚಾರವಾಗಿ ಮಾತಾಡೋಕ್ಕೆ ಪ್ರಾರಂಭವನ್ನು ಮಾಡಿದ್ದೆ. ಈಗ ಅದರಲ್ಲಿ ಭಕ್ತಸ್ಥಲದಲ್ಲಿ ಐದು ಸ್ಥಳಗಳನ್ನು ನಾನು ಪ್ರಸ್ತಾಪ ಮಾಡಿದ್ದೆ. ಪಿಂಡ ಸ್ಥಳ, ಪಿಂಡ ಜ್ಞಾನ ಸ್ಥಳ, ಸಂಸಾರ ಏಯ ಸ್ಥಳ, ಗುರುಕಾರುಣ್ಯ ಸ್ಥಳ ಮತ್ತು ಲಿಂಗಧಾರಣ ಸ್ಥಳ. ನೋಡಿ, ಪಿಂಡ ಸ್ಥಳ ಅಂತ ಅಂತ ಅಂದರೆ ಶುದ್ಧಾಂತಃಕರಣ ದೇಹಿ, ಶುದ್ಧವಾಗಿರ್ತಕ್ಕಂಥವರು, ಯಾವುದೇ ರೀತಿಯಾದಂಥ ಮಲಗಳು ತಾಪತ್ರಯಗಳು ಏನೊಂದು ಇಲ್ದಂಗೆ ನೇರವಾಗಿ ಶುದ್ಧವಾಗಿ ಜನಿಸಿದಂಥವರು ಅಂತಕ್ಕಂಥ ವಿಚಾರಕ್ಕೆ ಪಿಂಡ ಅಂತ ಕರಿತೀವಿ ಅನ್ನೋಂಥ ಮಾತನ್ನು ಪ್ರಸ್ತಾಪ ಮಾಡಿದ್ದೆ. ಹಾಗೆ ಈ ಪಿಂಡದ ವಿಶೇಷ ಏನೇನು ಅಂತಕ್ಕಂಥ ವಿಚಾರವನ್ನು ಆಲೋಚನೆ ಮಾಡಿದರೆ, ಈ ಪಿಂಡ ಶುದ್ಧಾಂತಃಕರಣ ದೇಹಿ ಜೊತೆಗೆ ಜೀವ ಅಂತ ಏನು ಕರಿತೀವಿ, ಆ ಜೀವ ಅಂತಂದರೂ ಕೂಡ ಭಗವಂತನ ಅಂಶ ಅಂತಕ್ಕಂಥದ್ದು. ನಾವು ಯಾವುದು ಅಖಂಡ ಚೈತನ್ಯಾತ್ಮಕ ಶಕ್ತಿ ಅಂತ ಕರಿತೀವಿ, ಅದರ ಅಂಶ ಈ ಜೀವಿ ಅಂತಕ್ಕಂಥದ್ದನ್ನು ನಾವು ಮರಿಬಾರ್ದು. ಹಾಗಾಗಿ ಇದು ತನ್ನ ಶುದ್ಧತೆಯನ್ನು ಕಾಯ್ಕೊಂಡು ದೇವ ಅಂತಲೂ ಕೂಡ ಕರೆಸ್ಕೊಂಡಿರ್ತಕ್ಕಂಥದ್ದನ್ನು ನಾವು ಕಾಣ್ತೇವೆ. ಈ ಜೀವ, ಈ ದೇವ, ಅದಕ್ಕೆ ನಾವು ಮರಿಸ್ವಾಮಿಗಳನ್ನು ದೇವರು ಅಂಥೇಳಿ ಕರಿತೀವಿ. ಮಠಾಧೀಶರಿಗೆ ಮರಿ ಬಿಟ್ಕೊಂಡಿರ್ತಕ್ಕಂಥ ವಿಚಾರದಲ್ಲಿ ಮರಿದೇವರುಗಳನ್ನು ಆ ರೀತಿ ಸಂಬೋಧನೆ ಮಾಡ್ತಕ್ಕಂಥದ್ದನ್ನು ನಾವು ಕಾಣ್ತೇವೆ. ಹಾಗೆ ಈ ಜೀವ, ಈ ದೇವನ ಜೊತೆಗೆ ಅಖಂಡ ಚೈತನ್ಯಾತ್ಮಕ ಶಕ್ತಿ ಜೊತೆಗೆ ಇರ್ತಕ್ಕಂಥದ್ದನ್ನು ನಾವು ಈಶ್ವರ ಅಂಥೇಳಿ ಕರಿತೇವೆ. ನೋಡಿ, ಇಲ್ಲಿ ಅಖಂಡ ಚೈತನ್ಯಾತ್ಮಕ ಶಕ್ತಿ ಭಕ್ತಿ ಮಾಡುವಂಥವನಲ್ಲಿ ಶುದ್ಧಾಂತಃಕರಣ ದೇಹಿಯಲ್ಲಿ ಇದನ್ನು ಗುರುತಿಸ್ಲಿಕ್ಕೆ ಸಾಧ್ಯ ಆಗತ್ತೆ. ಹಾಗೆ ನಾವು ಸಾವಧಾನವಾಗಿ ಯೋಚನೆಯನ್ನು ಮಾಡಿದಾಗ, ಸಾತ್ವಿಕತೆಯಿಂದ ಯೋಚನೆ ಮಾಡಿದಾಗ ನಮ್ಮಲ್ಲಿ ಅಂತರಂಗ ಶುದ್ಧಿ ಬಹಿರಂಗ ಶುದ್ಧಿ ಆಗಿರ್ತಕ್ಕಂಥದ್ದನ್ನೇ ಪಿಂಡ ಅಂಥೇಳಿ ಕರೆದಿರ್ತಕ್ಕಂಥದ್ದು. ಹಾಗಾಗಿ ಅಂಥ ಪಿಂಡದಲ್ಲಿ ನಮಗೆ ಈಶ್ವರ ಇರ್ತಕ್ಕಂಥದ್ದನ್ನು ನಾವು ಕಾಣ್ತೇವೆ, ದೇವನಿರ್ತಕ್ಕಂಥದ್ದನ್ನು ನಾವು ಕಾಣ್ತೇವೆ, ಜೀವನಿರ್ತಕ್ಕಂಥದ್ದು ಕಾಣ್ತೇವೆ. ಬಟ್ ಆ ಈಶ್ವರನಿಗೂ ಆ ಜೀವನಿಗೂ ಒಂದು ಲೈಟ್ ಆದಂಥ ಡಿಫ್ರೆನ್ಸ್ ಇರುತ್ತೆ. ಅದನ್ನು ನಾವು ಮನ ಅಂಥೇಳಿ ಕರಿತೀವಿ. ಆ ಮನಸ್ಸಿನಿಂದ ಭಕ್ತಿಯನ್ನು ಮಾಡಬೇಕು ಅಂತಕ್ಕಂಥ ವಿಚಾರವನ್ನು ನಾವು ಮನಗಾಣ್ತೀವಿ. ಅಂಥ ಮನಸ್ಸನ್ನು ನಾವು ದೇವರ ಈಶ್ವರನ ಜೊತೆಗೆ ಕೂಡಿಸ್ತಕ್ಕಂಥ ವಿಚಾರ ಇದು. ಮನಸ್ಸು ಮಲಿನ ಆದರೆ ಇದ್ರ ಜೊತೆ ಕೂಡೋದಿಲ್ಲ. ಅದಕ್ಕೆ ಈ ಮನಸ್ಸನ್ನು ಶುದ್ಧ ಮಾಡ್ಕೊಳ್ಳೋಕ್ಕೋಸ್ಕರ, ಈ ಜೀವನನ್ನು ಶುದ್ಧ ಮಾಡ್ಕೊಳ್ಳೋಕ್ಕೋಸ್ಕರ ನಾವು ಈಶ್ವರನನ್ನು ಮಾನದಂಡವಾಗಿಟ್ಕೊಳ್ತೇವೆ. ಹಾಗಾಗಿ ಈ ಈಶ್ವರನಿಗೆ ಮಾನದಂಡಗಳೇನು ಅಂತಂದರೆ ನಿಸ್ವಾರ್ಥ, ನಿರಂಭಾವ, ಕಾಮವಿಮುಕ್ತಿ, ಶುದ್ಧತೆ. ಹಾಗಾಗಿ ಪಿಂಡ ಅಂದರೆ ಶುದ್ಧಾಂತಃಕರಣ ದೇಹಿ ಅಂತಕ್ಕಂಥ ಮಾತನ್ನು ಹೇಳ್ತೇವೆ. ಈ ಶುದ್ಧಾಂತಃಕರಣ ದೇಹಿ ಪಿಂಡವನ್ನು ನಾವು ಜೀವ ಅಂತ ಕರಿತೀವಿ, ದೇವ ಅಂತ ಕರಿತೀವಿ, ಈಶ್ವರ ಅಂತಲೂ ಕೂಡ ಕರೆದಿದ್ದೀವಿ. ಶುದ್ಧಾಂತಃಕರಣ ದೇಹಿ ಹಂಡ್ರೆಡ್ ಪರ್ಸೆಂಟ್ ಸಾತ್ವಿಕ ರೂಪ ಅಂತಕ್ಕಂಥದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಇದನ್ನು ನಾವು ಪಿಂಡ ಸ್ಥಳ ಅಂಥೇಳಿ ಕರಿತಾ ಇದ್ದೀವಿ. ಅಂತರಂಗ ಶುದ್ಧಿ ಬಹಿರಂಗ ಶುದ್ಧಿ ಅಂತ ಬಸವಣ್ಣರು ಏನು ಹೇಳಿದ್ದಾರೆ ಆ ಕ್ಯಾರೆಕ್ಟರ್ ಅಂಥ ಭಕ್ತ ಸ್ಥಳ ಈ ಮಟ್ಟದ ಕ್ವಾಲಿಟಿಯನ್ನು ಹೊಂದಿರಬೇಕಾಗಿರತ್ತೆ. ಈ ಗುಣ ಇದೆಯೋ ಇಲ್ಲೋ ಅಂತ ತೀರ್ಮಾನ ತಗೊಳಕ್ಕೆ, ಭಕ್ತ ಹೌದೋ ಅಲ್ಲೋ ಅಂತ ತೀರ್ಮಾನ ತೆಗೆದುಕೊಳ್ಳೋಕ್ಕೆ ಅವನಿಗೆ ನಿಸ್ವಾರ್ಥ, ನಿರಂಭವ, ಕಾಮವಿಮುಕ್ತಿ, ಶುದ್ಧತೆ, ಇವು ಈಶ್ವರನ ಗುಣಗಳು, ಇವು ಪ್ರಾಣದ ಗುಣಗಳು. ಈ ಗುಣಗಳಿಗೆ ಈ ಜೀವನು ಇರ್ತಾನೆ. ಅಷ್ಟರ ಮಟ್ಟಿಗೆ ಶುದ್ಧತೆಯನ್ನು ಮಾಡಿ ನಾವು ಮನಸ್ಸನ್ನು ಶುದ್ಧ ಮಾಡಿ ಈಶ್ವರನ ಜೊತೆ ಇರಿಸ್ಬೇಕಾಗತ್ತೆ. ಆವಾಗ ಈಶ್ವರ ನಮಗೆ ಒಳ್ಳೆಯ ಸ್ನೇಹಿತನಾಗ್ತಾನೆ. ಇಷ್ಟಲಿಂಗದ ದಾರಿಯಲ್ಲಿ ಹೋಗಲಿಕ್ಕೆ ಈ ಪಿಂಡ ಅಂತಕ್ಕಂಥದ್ದು ಅಭೂತಪೂರ್ವವಾದಂಥ ವಿಚಾರವನ್ನು ನಮಗೆ ಕೊಡ್ತಾ ಇದೆ. ನಾಳೆ ಪಿಂಡ ಜ್ಞಾನ ಅಂದ್ರೇನು ಅಂತೇಳಿ ನೋಡೋಣ.
ಇದರ ಬಗ್ಗೆ ಏನೇ ಅನುಮಾನಗಳಿದ್ದರೂ ಪ್ರಶ್ನೆಯನ್ನು ಕೇಳ್ಬೋದು, ಕಾಮೆಂಟಲ್ಲಿ ಹಾಕ್ಬೋದು, ನಾನು ಅದನ್ನು ವಿವೇಚನೆ ಮಾಡ್ತೇನೆ ಅಂತಕ್ಕಂಥ ಮಾತನ್ನ ಹೇಳ್ತಾ ಇವತ್ತು ವಿಡಿಯೋ ಮುಗಿಸ್ತಾ ಇದ್ದೇನೆ. ಶರಣೋ ಶರಣಾರ್ಥಿಗಳು.